ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಹನುಮಂತ ಹೆಂಗಾರೆ. ಇವತ್ತು ನಾವು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಾ ಅತ್ನಿದಲ್ಲಿದ್ದೀವಿ. ಸೊ ಯಾರ ಪ್ಲಾಟ್ ಅಲ್ಲಿ ಇದೀವಿ ಅಂತ ಕೇಳೋಣ. ತಮ್ಮ ಹೆಸರು?
ಕುಮಾರ್ ತಮ್ಮಣ್ಣ ಕರೋಲಿ.
ಓಕೆ, ಇದು ಯಾವ ಏರಿಯಾ ಬರ್ತದ್ರಿ ಅಥಣಿ ಒಳಗ್ರಿ?
ಏಕನತಿ ಕೊಡಿ.
ಏಕನತ್ತಿ ಕೋಡಿ. ಓಕೆ, ಸೊ ನೋಡ್ರಿ, ಈ ಒಂದು ಪ್ಲಾಟ್ ಒಳಗ್ ಬಂದಿರೋ ಕಾರಣ ಏನಂತಂದ್ರ, ಒಂದ್ ಇಪ್ಪತ್ತು ದಿವಸದಿಂದ ಈ ಪ್ಲಾಟ್ ದಲ್ಲಿ ಏನೇನ್ ಕಂಡೀಷನ್ ಇತ್ತು, ಏನ್ ಪ್ರಾಬ್ಲಮ್ ಇತ್ತು, ಇಪ್ಪತ್ತು ದಿವಸದ ನಂತರ ಅಂತಂದ್ರೆ ವಿವಾ ಮಾರ್ಟ್ ಕಂಪನಿಯ ವಿವಾ ಕಿಸಾನ್ ಕಿಂಗ್, ಆಮೇಲೆ ವಿವಾ ಕಿಸಾನ್ ಗ್ರೋತ್, ಇದ್ರ ಜೊತೆಗೆ ಡೆವಲಪರ್ ಕೂಡ ರೈತರು ಯೂಸ್ ಮಾಡಿದಾರೆ ಪಾಕೆಟ್. ಸೊ ಅದರ ಇಪ್ಪತ್ತು ದಿವಸದಿಂದ ಈ ಪ್ಲಾಟ್ ಕಂಡೀಷನ್ ಯಾವ ತರ ಇತ್ತು ಅನ್ನೋದು ರೈತರ ಬಾಯಲ್ಲಿ ಕೇಳೋಣ. ಓಕೆ, ಇಪ್ಪತ್ತು ದಿವಸದಿಂದ ಹೆಂಗಿತ್ರಿ ಇದು ನಿಮ್ದು ಪ್ಲಾಟ್?
ಇಪ್ಪತ್ತು ದಿವಸದಿಂದ ಹಿಂಗಿತ್ತು ನೋಡಿ.
ಹಾ, ಇಲ್ಲಿ ನೀವು ನೋಡಬಹುದು ರೈತರು, ಇಪ್ಪತ್ತು ದಿವಸದಿಂದ ಆಕ್ಚುಲಿ ಬೆಳೆ ಒಳಗೆ ಏನೂ ತಾಕತ್ತಿರ್ಲಿಲ್ಲ.
ಇಷ್ಟ ಇತ್ತು,
ಒಂದೇದು ಕಬ್ಬು ಕೂಡ ಕಡಿಮೆ ಇತ್ತು, ಮರಿ ಸಂಖ್ಯೆನೇ ಇರ್ಲಿಲ್ಲ.
ಮರಿ ಇರಲಿಲ್ಲ, ಮರಿನೇ
ಆಮೇಲೆ ಕಬ್ಬು ಕೂಡ ಹಳದಿ ಇತ್ತಲ್ಲ.
ಹಳದಿ ಹಳದಿ ಇತ್ತು,
ಓಕೆ, ಹೇಳ್ರಿ ಯಾವ ತರ ಇತ್ತು ಮೊದಲು, ಆಮೇಲೆ ಮತ್ತೇನ್ ಸಮಸ್ಯೆ ಇತ್ರಿ ಮೊದಲು?
ಮರಿ ಇಲ್ಲಾಗಿದ್ದವು ಅಷ್ಟ.
ಮರಿ ಕೂಡ ಇಲ್ಲಾಗಿದ್ದು. ಓಕೆ, ಆಮೇಲೆ ಓಕೆ, ನೀವು ಈ ಒಂದು ಪ್ರಾಡಕ್ಟ್ ಅನ್ನ ಎಲ್ಲಿ ನೋಡಿದ್ರಿ?
ಇವು ಮೂರು ಬಿಡಾನ
ಎದ್ರೊಳಗೆ?
ನಾವು you ಯೂಟ್ಯೂಬ್ದಾಗ ನೋಡಿದೇವ್ರಿ ನಾವು. ಯೂಟ್ಯೂಬ್
ಓಕೆ, ನೀವು ನೋಡಬಹುದು ವಿಶ್ವಾಸ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತಂದ್ರ, ಜಸ್ಟ್ ಯೂಟ್ಯೂಬ್ ದಲ್ಲಿ ಇರ್ತಕ್ಕಂತ ಒಂದು ವಿಡಿಯೋ ಮುಖಾಂತರ ಇವರು ಕಾಲ್ ಮಾಡಿಬಿಟ್ಟು ಈ ಪ್ರಾಡಕ್ಟ್ ಅನ್ನ ತಗೊಂಡು ಯೂಸ್ ಮಾಡಿದಾರ.
ನೋಡಿ ಕರ್ಸಿ
ಓಕೆ, ಇಪ್ಪತ್ತು ದಿವಸದ ನಂತರ ಏನ್ ಬದಲಾವಣೆ ಆಗಿದೆ ಅನ್ನೋದು ಕೂಡ ನಾವು ನೋಡೋಣ.
ಇಪ್ಪತ್ತನೇ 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 ದಿವಸದ ನಂತರ ಇದು ಫುಲ್ ಮರಿ ಹೊಡೆದೈತ್ರಿ.
ಹೇಳ್ರಿ, ಇಪ್ಪತ್ತು ದಿವಸದ ನಂತರ ಏನೇನಾಯ್ತ್ರಿ?
ಈಗ ಇದು ಫುಲ್ ಮರಿ ಹೊಡೆದೈತಿ.
ಆ, ಇಲ್ಲಿ ನೀವು ನೋಡ್ಬೋದು
ಹೈಟು ಮೂರು ಫೂಟ್ ಬಂದೈತ್ರಿ ಇಪ್ಪತ್ತೆರಡು ದಿನದಾಗ. ಇದು ಮೂರು ಫೂಟ್ ಐತಿ ಸರ್ ಸರ್
ಮರಿಗಳ ಸಂಖ್ಯೆ ನೋಡ್ಬೋದು, ಎಷ್ಟು ಮರಿಗಳ ಸಂಖ್ಯೆ ಅದ.
ಹಾಂ,
ಅದೇ ರೀತಿ ಎಲೆ ಸೈಜ್ ಕೂಡ ನೋಡ್ಬೋದು ನೀವು ಇಲ್ಲಿ.
ಎಲ್ಲಿ ಎಲ್ಲಿ ಸೈಜ್
ಎಲೆ ಸೈಜ್ ಆಗಿರ್ಬೋದು, ಜೊತೆಗೆ ಹೈಟ್ ಕೂಡ ನೋಡ್ಬೋದು.
ಹೈಟ್
ಹೈಟ್ ಅಂತಂದ್ರೆ ಬರೀ ಇಪ್ಪತ್ತು ದಿನದಲ್ಲಿ.
ಇಪ್ಪತ್ತು
ಓಕೆ, ಇಲ್ಲಿ ನೋಡ್ಬೋದು ನೀವು, ನಾನ್ ನಿಂತಿದ್ದೀನಿ ಅಂತಂದ್ರೆ ನನ್ಕಿಂತನೂ ಕೂಡ ಐದು ಫೂಟ್ಗಿಂತನೂ ಜಾಸ್ತಿ ಬಂದದ ಬರೀ ಇಪ್ಪತ್ತು ದಿನದಲ್ಲಿ. ಓಕೆ, ಮತ್ತೇನೇನ್ ಬದಲಾವಣೆ ಆಗಿದೆ ಹೇಳ್ರಿ?
ಕಲರ್ ಚೇಂಜ್ ಆಗೈತ್ರಿ ಫುಲ್.
ಎಸ್, ಕಲರ್ ಕೂಡ ಬದಲಾವಣೆ ಆಗಿದೆ ಅಂತ ಹೇಳ್ತಾ ಇದ್ರಿ.
ಹಾಂ, ಕಲರ್
ಓಕೆ, ಮತ್ರಿ ಮತ್ತೇನೇನ್ ಚೇಂಜಸ್ ನಿಮ್ಗೆ ಅನ್ಸಿತ್ರಿ ಇಪ್ಪತ್ತು ದಿನದಾಗ ಈ ತರ ಬದಲಾವಣೆ ಆಗ್ಬೋದು ಅಂತ ಅನ್ಸಿತ್ತೇನ್ರಿ ನಿಮ್ಗ?
ಇಪ್ಪ ನಾ ಬೇರೆ ಕಡೆ ಯೂಟ್ಯೂಬ್ದಾಗ ನೋಡೇನ್ರಿ.
ಓಕೆ, ಹಾ ಹಾ ಯೂಟ್ಯೂಬ್ ದಲ್ಲಿ ಆಲ್ರೆಡಿ ಬಂದಿರೋ ರಿಸಲ್ಟ್ ಗಳನ್ನ ನೋಡಿ ಒಂದು ವಿಶ್ವಾಸ ಇಟ್ಟು ತಗೊಂಡಿದ್ರು, ಅದೇ ತರ ಇಷ್ಟು ಫಾಸ್ಟ್ ರಿಸಲ್ಟ್ ನಿಮ್ಗೂ ಕೂಡ ಬಂದದ.
ಹಾಂ, ನೋಡಿ. ಹಾಂ, ಕರ್ಸಿದೇವ್ರಿ. ಹಾಂ, ಇಪ್ಪತ್ತು ಬಂದೈತೆ.
ಹಾಗಾದ್ರೆ ಇನ್ ಮುಂದೆ ಕೂಡ ಇದನ್ನ ಯೂಸ್ ಮಾಡಕ್ ಇಷ್ಟಪಡ್ತೀರಿ?
ಹಾಂ, ಈಗ ಬಿಡೋದೈತೆ ಅಲ್ಲಿ ಎರಡು ಎಕರೆ ಹಚ್ಚದೈತಿ, ಚಲೋ ಆಗೋದೈತಿ ಸರ್.
ಓಕೆ, ಮತ್ತೆರಡು ಎಕರೆಗೆ ಇದೇ ಪ್ರಾಡಕ್ಟ್ ಅನ್ನ ಖಂಡಿತವಾಗಿ ಯೂಸ್ ಮಾಡ್ಬೇಕಂತ ಹೇಳ್ತಾ ಇದಾರೆ.
ಇದು
ಆಮೇಲೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ರೈತರಿಗೆ ತೊಗೊಂಡು ಮಾಡ್ರೆ ಚಲೋ ಅನುಕೂಲ ಆಗ್ತೈತೆ ಅವ್ರಿಗೆ. ಪಾಪ ಇಳುವರಿ ಹೆಚ್ಚು ಬತ್ತಂದ್ರೆ ಜರ ಆಸೆ ಇರ್ತೈತೆ ರೈತಗ.
ಆಮೇಲೆ ಖರ್ಚು ಕೂಡ ಕಡಿಮೆ, ಇಳುವರಿ ಹೆಚ್ಚು ಬರ್ತದ.
ಕಡಿಮೆ ಖರ್ಚು ಕಡಿಮೆ ಹೆಚ್ಚು ಬರ್ತೈತೆ.
ಸರ್, ಗೊಬ್ಬರ ಏನು ಹಾಕಿದ್ರಿ ಪ್ಲಾಟ್ಗೆ?
ಏನೂ ಹಾಕಿಲ್ರಿ ನಾವು, ಏನೂ ಹಾಕಿಲ್ರಿ,
ಗೊಬ್ಬರ ಏನು ಹಾಕಿಲ್ಲ, ರೈಟ್ಸ್?
ರಾಸಾಯನಿಕ ರಸಗೊಬ್ಬರ ಯಾವುದೇ ರೀತಿ ಯೂಸ ಮಾಡಿಲ್ಲ ಇವರು.
ಯೂಸ್ ಮಾಡಿಲ್ಲ.
ಯೂಸ್ ಮಾಡಿಲ್ಲ, ಜಸ್ಟ್ ಓನ್ಲಿ ಒಂದೇ ಸಲ ಡ್ರಿಂಚಿಂಗ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ತರ ನೋಡಿ ಗಣಕಿ ಬರ್ಲಿಕ್ಕದ ನೋಡ್ಬೋದು. ಈ ಮರಿಗಳು ಸಂಖ್ಯೆ ನೋಡ್ರಿ, ಮೊದಲು ಏನು ಮರಿಗಳು ಇರಲಿಲ್ಲ, ಒಂದು ಒಂದು ಮರಿ ಇತ್ತು ನೋಡ್ರಿ.
ಇಲ್ಲಿ ಬರ್ ಇಲ್ಲಿ ಗಣಿಕೆ ಬರ್ಲ.
ಇವು ಗಣಕಿಗಳು ಸ್ಟಾರ್ಟ್ ಆಗಿದಾವೆ ನೋಡ್ರಿ.
ಹ್ಞೂ
ಕಬ್ಬಿನ ಸೈಜ್ ನೋಡ್ರಿ ಯಾವ ತರನಾಗಿ ಬಂದದ ನೋಡ್ಬೋದು ಇವೆಲ್ಲ, ರೈಟ್? ಮೊದಲು ಒಂದೇ ಕಬ್ಬಿತ್ತಲ್ಲ ಸರ್, ಒಂದೇ ಒಂದೇ ಕಬ್ಬಿತ್ತು.
ಹಾಂ, ಒಂದೇ ಸರ್.
ಸೊ ಈಗ ನೋಡ್ರಿ ಮರಿಗಳು ಎಷ್ಟು ಹೊಡಿತಾ ಇದಾವೆ ನೋಡ್ರಿ, ರೈಟ್? ಯಾವ ನಮ್ನಿ ಪ್ಲಾಟ್ ಬಂದದ ನೋಡ್ರಿ ಇದು.
ಪೂರಾ ಡಿಕ್ಲೇರ್
ಈಗ ನೋಡ್ರಿ ಇದು ರೈಟ್. ಸೊ ಮೊದಲು ಏನೂ ಇರಲ್ಲ, ಒಂದೊಂದು ಕಬ್ಬಿತ್ತು. ಈಗ ನೋಡ್ರಿ, ಎಲ್ಲ ಗಣಕಿಗಳು ಕೂಡ ಸ್ಟಾರ್ಟ್ ಆಗಿದಾವೆ. ಇಪ್ಪತ್ತು ದಿನದೊಳಗಡೆ ಈ ತರ miracle result Viva Kisan growth king developer. ಇದು ನೋಡ್ರಿ, ಇದು ಎಷ್ಟು ಎಕರೆ ಪ್ಲಾಟ್ ಸರ್?
ದೀಡ್ ಎಕರೆ ಐತ್ರಿ.
ಇದು ದೀಡ್ ಎಕರೆ ಪ್ಲಾಟ್, ರೈಟ್. ನಮ್ ಒಂದ ಡೋಸ್ ಬರೇ ಒಂದ್ ಸಲ ಡ್ರಿಂಚಿಂಗ್ ಅಷ್ಟು ಮಾಡಿದಾರೆ, ಸ್ಪ್ರೇ ಕೂಡ ಮಾಡಿಲ್ಲ. ಈ ತರ ಇಪ್ಪತ್ತು ದಿನ ಒಳಗಡೆ ಮಿರಾಕಲ್ ಚೇಂಜಸ್ ಈ ಪ್ಲಾಟ್ ಅಲ್ಲಿ ಆಗಿದೆ, ರೈಟ್. ಸೊ ಅದಾಗಿ ಎಲ್ಲಾ ರೈತರಿಗೆ ಹೇಳೋದು ಅಷ್ಟೇ ಅಂದ್ರೆ ಏನು, ಇವರು ಸರ್ ಯಾವ ತರನಾಗಿ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ, ವಿಶ್ವಾಸ ಇಟ್ಟು ಯೂಸ್ ಮಾಡಿದ್ದಾರೆ ಸರ್. ಮತ್ತ ಯೂಟ್ಯೂಬ್ ದೊಳಗೆ ಬಹಳಷ್ಟು ಜನ ವಿಡಿಯೋ ಹಾಕ್ತಾರ, ಮತ್ತ ನಿಮಗೆ ಇವರು ಸರಿಯಾಗಿ ಔಷಧ ಕೊಡ್ತಾರಿಲ್ಲ, ಸರಿಯಾಗಿ ರಿಸಲ್ಟ್ ಬರ್ತದಿಲ್ಲ ಅಂತ ಏನಾರೇ ಕನ್ಫ್ಯೂಷನ್ ಇರ್ಬೋದಲ್ಲ?
ಹಾ ಇತ್ರಿ.
ಹಾ
ಒಂದ್ ಬಿಟ್ಟ ನೋಡಿ ನೋಡಿ ಧೈರ್ಯ ಮಾಡ್ತಾನೆ ಏನೋ ಗುರ್ತಾಗೋದ್ರ ಅದನ್ನ.
ಹಾ ಅದ್ರ ಮೊದಲು
ಒಮ್ಮೆ ನಾವು ಪೈಲ ಅದನ್ನ ಕರೆಸಿ ಕೊಟ್ಟ ಕೊಟ್ರ ಕೊಡ್ತಾರ, ಕೊಡ್ಲಿಕ್ರ ಇಲ್ಲ. ಜರ್ ಬಂದ್ ಕೊಟ್ರ ಬಿಡ್ಲಾಕ ಏನಾಗೋದೈತಿ, ಚೇಂಜ್ ಆತಂದ್ರ ಮನ್ಸಿಗೆ ಏನ್ ಇದನ್ನ ಆಗ್ತೈತಲ್ಲ ಅದ್ರ.
ಹಾ ಓಕೆ, ಈಗ ಹೆಂಗ ಅನಸ್ತದ್ರಿ ಇಷ್ಟು ಜಬರ್ದಸ್ತ್ ರಿಸಲ್ಟ್ ಬಂದ್ಮೇಲೆ?
ಈಗೆಲ್ಲ ಮತ್ತೆ ದೌಡ್ ಹಚ್ಬೇಕು ಅನ್ನಿಸ್ತಾ ಚಲೋ ಆಗೈತ್ರಿ.
ಹೌದ್ರಿ,
ಅದನ್ನ ಮಳಿ ಒಂದ್ ಆಗವತ್ರಲ್ಲ ಜರ ಮಳಿ ಆತ ಪಟ್ಟಕ ಹಚ್ಚಿ ಇದನ್ನ ಕೊಟ್ಟಿ ಹೋದ್ರೆ ಕೆಲಸ ಆಗತ್ತೆ, ಮತ್ತೆ ನಮ್ಗೆ ಯಶಸ್ವಿ ಆತದ.
ಹಾ ರೀ. ಇದು ಔಷಧಿ ಮೇಲೆಲ್ಲ ವಿಶ್ವಾಸ ಬಂದದಿಲ್ರಿ ಈಗ, ರೈಟ್.
ಹಾ ಬಂದೈತ್ರಲ್ಲ.
ಸೊ ಇದೇ ತರ ನೀ ತರನಾಗಿ ನೀವು ಔಷಧನ ಯೂಸ್ ಮಾಡ್ರಿ ಕಂಟಿನ್ಯೂಸ್ ಆಗಿ.
ಹಾ
ನಮ್ ಕಡೆಯಿಂದ ಎಲ್ಲಾ ತರದ ನಿಮ್ಗೆ ಗೈಡೆನ್ಸ್ ಸಿಗುತ್ತ. ನೆಕ್ಸ್ಟ್ ಇದು ಸ್ಪ್ರೇ ಕೂಡ ಮಾಡ್ಬೇಕು, ಈಗ ಸ್ಪ್ರೇ ಕೂಡ ಮಾಡ್ತಾ ಇದಾರ,
ಅದ ಈಗ ಮಾಡ ದೌಡ ಮಾಡ್ಬೇಕಾಗೈತ್ರಿ. ಹೈಟ್ ಬಂದ್ರ ಆಗೋದಿಲ್ರಿ ಅದು ಮಾಡ್ಲಕ್.
ರೈಟ್. ಸೊ ನಿಮ್ಗೆ ಖುಷಿ ಅದಲ್ರಿ ಇದ ರಿಸಲ್ಟ್ ದಿಂದ, ರೈಟ್.
ಹಾ ರೀ.
ಸೊ ಎಲ್ಲರೂ ರೈತ ಬಾಂಧವರಿಗೆ ಹೇಳೋದಂದ್ರೆ ಏನು, Viva Kisan growth king developer ಒಂದೇ ಒಂದ್ ಸಲ ಈ ಪ್ರಾಡಕ್ಟ್ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಹೊಲದೊಳಗಡೆ ಒಂದ್ ಎಕರೆ ಇರ್ಬೋದು, ಎರಡ್ ಎಕರೆ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರ್ತಕ್ಕಂತ ನಮ್ಮ ಪ್ರಾಡಕ್ಟ್ಸ್ ಗಳು ಅದಾವೆ. ಖರ್ಚು ಬಹಳ ಕಮ್ಮಿ ಅದ, ಇಳುವರಿ ಫಾಸ್ಟ್ ಬರ್ತದ. ಯಾರಿಗೆ ಕಬ್ಬಿನ ಬೆಳವಣಿಗೆ ಫಾಸ್ಟ್ ಬೇಕು, ಮರಿಗಳ ಸಂಖ್ಯೆ ಜಾಸ್ತಿ ಬೇಕು, ಕಬ್ಬಿನ ಕಬ್ಬಿನ ಸೈಜಿಂಗ್ ಜಾಸ್ತಿ ಬೇಕು.
ಮತ್ತಿದ ಒಂದ್ ವರ್ಷ ಆತ್ರ ಈ ಬಾಳಿಗಿಡ ಹಿಂಗ್ ಒಟ್ಟ ಕಬ್ಬು ಬೆಳ್ತಿದ್ದಿಲ್ರಿ.
ಹಾ ಸರ್, ಹಾ ರೀ, ಹಾ ರೀ,
ಇಷ್ಟು ಒಟ್ಟ ಇದು ಕಬ್ಬು ಅನ್ನೋದೇ ಬರ್ತಿದ್ವಿ, ಹೈಟ ಬರ್ತಿದ್ದಿಲ್ಲ, ಎಳ್ಳುತ್ತಿದ್ದಿಲ್ಲ.
ಹಾ ಹಾ
ಹಾ
ಎಷ್ಟು ಹೋತಾರ ಸ್ಮೆಲ್ಲ ಇದು ನಮ್ದು.
ಹಾ ಬಟ್ ಈ ಸಲ ರೀ
ಈ ಸಲ ಎಲ್ಲ ಒಂದೇ ಲೆವೆಲ್ ಬಂದ್ಬಿಟ್ಟೈತಿ.
ಹಾ ಮಿರಾಕಲ್ ರಿಸಲ್ಟ್, ಅದ್ಭುತ.
ಹಾ ಇದು ಒಟ್ಟ ಎಲ್ಲ ಒಂದು ಟ್ಯೂಬ್ ಲೆವೆಲ್ ಬಂದ್ಬಿಟ್ಟೈತಿ ಒಟ್ಟ ಹೈಟ್.
ಹಾ ಹಾ ಅಂದ್ರೆ ಈ ಔಷಧಿ ಯೂಸ್ ಮಾಡೋಕ್ಕಿಂತ ಮೊದಲ ಕೆಲವೊಂದು ಭಾಗದೊಳಗ ಅಂದ್ರೆ ಏರಿಯಾದಾಗ ಕಬ್ಬ ಬರ್ತಿರ್ಲಿಲ್ಲ.
ಏ ಬಾಗ ಹಾ ಇಲ್ಲ ಬರತ್ತೆ, ಇದು ಒಟ್ಟ ಬರೋದಿಲ್ಲ ಇಲ್ಲ.
ಹಾ ಬಟ್ ಈಗ ಈ ಔಷಧಿ ಯೂಸ್ ಮಾಡಿದ ಬಳಿಕ ಎಲ್ಲಿ ಬರ್ತಿರ್ಲಿಲ್ಲ ಅಲ್ಲಿ ಕೂಡ ಬಂದತಿ.
ಹಾ ಈಗೆಲ್ಲ ಒಂದ್ ಎಲ್ಲ ಅಲ್ಲಿ ಕೂಡ ಬಂದೈತಿ, ಒಂದು ಟ್ಯೂಬ್ ಲೆವೆಲ್ಲೇ ಬಂದೈತಿ ಒಗದೇ ಕಬ್ಬು.
ಓಕೆ, ಹಾ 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 ಹಾ.
ರೈಟ್. ಸೊ ಈ ತರ ರಿಸಲ್ಟ್ ಅದ. ಸೊ ಎಲ್ಲ ರೈತರಿಗೆ ಹೇಳೋದಂದ್ರೆ ಏನು, ಖರ್ಚು ಕಮ್ಮಿ ಆಗ್ಬೇಕು, ಇಳುವರಿ ಜಾಸ್ತಿ ಬರ್ಬೇಕಾದ್ರೆ Viva Kisan growth king developer, right. ಇದು ಪ್ರತಿಯೊಂದು ಭಾಗದೊಳಗೆ ಪ್ರಾಡಕ್ಟ್ ಸಿಗ್ತಾವ, ನಮಗೆ ಕಾಂಟ್ಯಾಕ್ಟ್ ಮಾಡ್ರಿ, ರೈಟ್. ನಿಮ್ಗೆ ಯಾವ ಭಾಗದೊಳಗಿದ್ರು ಕೂಡ ಕರ್ನಾಟಕದೊಳಗಡೆ ಆ ಭಾಗದೊಳಗಡೆ ನಿಮಗೆ ಇವು ಔಷಧಗಳು ಅವೈಲೇಬಲ್ ಆಗತ್ತಾ. ಸೊ ಧನ್ಯವಾದ, thank you so much. Jai Hind, Jai Viva Kisan.